All right bro, ಇವತ್ತು ರಿಜೆಕ್ಷನ್ ಬಗ್ಗೆ ಮಾತಾಡೋಣ. ನನಗೆ ಗೊತ್ತು ಬ್ರೋ, ಅದು ತುಂಬ ನೋವು ಕೊಡುತ್ತೆ. ನೀನವಳನ್ನ ಇಷ್ಟಪಟ್ಟೆ, ನಿನ್ನನ್ನು ನೀನೇ ಕಳ್ಕೊಂಡೆ, ಆಮೇಲೆ ನಿನ್ನ ಬಾಯಿನೇ ಮುಚ್ಚಿದ್ಲು. ಈಗ ನೀವು ಚಿಂತೆ ಮಾಡ್ತಾನೆ ಇರ್ತೀರಾ, ನಾನೇನು ತಪ್ಪು ಮಾಡಿದೆ, what's wrong with me ಅಂತ. ಆದರೆ ನಾನು ನಿಮ್ಮನ್ನ ಅಲ್ಲೇ ನಿಲ್ಲಿಸ್ತೀನಿ. ರಿಜೆಕ್ಷನ್ ಇದೇ ನಿಮ್ಮ ಮೌಲ್ಯದ ಪ್ರತಿಬಿಂಬ ಅಲ್ಲ. ಇದು ಒಂದು ಮೂಮೆಂಟ್ ಅಷ್ಟೇ, ಡೆಫಿನೇಷನ್ ಅಲ್ಲ. ಹೌದು ಬ್ರೋ, ಇದು ನಿಮಗೆ ಒಂದು ಆಪರ್ಚುನಿಟಿ, ಆದರೆ ರಿಜೆಕ್ಷನ್ ಅನ್ನೋ ವೇಷದಲ್ಲಿ ಬಂದಿದೆ ಅಷ್ಟೇ. ಹೌದು, ಕೇಳ್ತಿದ್ರೆ ಸ್ವಲ್ಪ ಕನ್ಫ್ಯೂಸಿಂಗ್ ಅನ್ಸುತ್ತೆ ಬ್ರೋ. ಟ್ರಸ್ಟ್ ಮೀ, ಯಾರಾದರೂ ನಿಮ್ಮನ್ನ ರಿಜೆಕ್ಟ್ ಮಾಡಿದ್ರೆ ಅದು ನಿಮಗೆ ಜೀವನ ಕೊಡ್ತಿರೋ ಒಂದು ಎಚ್ಚರಿಕೆಯ ಸಂದೇಶ ಬ್ರೋ. ಈಗ ಅದನ್ನ ಮಟ್ಟ ಹಾಕೋ ಸಮಯ. ಅಂದ್ರೆ ಅವಳಿಗೆ ರಿಗ್ರೆಟ್ ಫೀಲ್ ಬರೋ ಥರ ಮಾಡೋದಕ್ಕೋಸ್ಕರ ಅಲ್ಲ, ಆ ಫೀಲ್ ಬರೋ ಥರ ಮಾಡಿ ನಿಮಗೆ ಬೆಟರ್ ಫೀಲ್ ಬರೋ ಥರ ಮಾಡೋದಕ್ಕಲ್ಲ. ಅವಳು ಮತ್ತೆ ಮಿಕ್ಕಿರೋ ಎಲ್ರಿಗೂ ನಾನು ಅವನನ್ನ ತುಂಬ ಅಂಡರ್ ಎಸ್ಟಿಮೇಟ್ ಮಾಡಿಬಿಟ್ಟೆ ಅಂತ ನ್ಯಾಚುರಲ್ ಆಗಿ ಅರ್ಥ ಮಾಡಿಸೋ ಅಂಥ ವ್ಯಕ್ತಿಯಾಗಿ ಬದಲಾಗೋದಕ್ಕೆ. ಹಾಗಿದ್ರೆ ಅದನ್ನ ಅಚೀವ್ ಮಾಡೋದು ಹೇಗೆ ಅನ್ನೋದನ್ನ ಸ್ಟೆಪ್ ಬೈ ಸ್ಟೆಪ್ ನೋಡೋಣ. ಈ ಪಾಡ್ಕ್ಯಾಸ್ಟ್ ಮುಗಿಯೋ ಅಷ್ಟೊತ್ತಿಗೆ ನೀವು ರಿಜೆಕ್ಷನ್ನ ಹೇಗೆ ನಿಭಾಯಿಸ್ಬೇಕು ಅನ್ನೋದನ್ನ ಮಾತ್ರ ತಿಳ್ಕೊಂಡಿರೋಲ್ಲ, ಇದುವರೆಗೂ ನಿಮ್ಮ ಲೈಫಲ್ಲಿ ನಡೆದಿರೋ ಒಳ್ಳೆ ವಿಷಯಗಳಲ್ಲಿ ಇದು ಕೂಡ ಒಂದು ಅಂತ ನಾನು ಯಾಕೆ ಹೇಳ್ತಿದ್ದೀನಿ ಅನ್ನೋದನ್ನ ತಿಳ್ಕೊಂಡಿರ್ತೀರ. Point one, control your reaction. First thing first, ಅವಳು ನಿಮ್ಮನ್ನ ರಿಜೆಕ್ಟ್ ಮಾಡಿದಾಗ ನೀವು ಕೊಡೋ ರಿಯಾಕ್ಷನ್ನೇ ಎಲ್ಲ ಆಗಿರುತ್ತೆ. I mean ಪ್ರತಿಯೊಂದು. ತುಂಬ ಜನ ಹುಡುಗರು ತಪ್ಪು ಮಾಡೋದಿಲ್ಲೇ, ಓವರ್ ರಿಯಾಕ್ಟ್ ಮಾಡ್ತಾರೆ, ಇಲ್ಲ ಡಿಫೆನ್ಸಿವ್ ಆಗ್ಬಿಡ್ತಾರೆ, ಬೇಜಾರು ಮಾಡ್ಕೋತಾರೆ. ಅದಕ್ಕಿಂತ ವರ್ಸ್ಟ್ ಏನು ಅಂದರೆ ಅವಳ ಹತ್ರ ಬೇಡ್ಕೋತಾರೆ. ಬೇಡ್ಕೊಳ್ಳೋದ್ರಿಂದ ಏನಾಗುತ್ತೆ, ನಾನು ತಗೊಂಡಿರೋ ನಿರ್ಧಾರ ಸರಿಯಾಗೇ ಇದೆ ಅಂತ ಕನ್ಫರ್ಮ್ ಆಗ್ತಾಳೆ. ಅದಕ್ಕೆ ನೀವಿಂಥ ಟೈಮಲ್ಲಿ ಕೂಲಾಗಿ ಬಿಹೇವ್ ಮಾಡೋದು ತುಂಬ ಮುಖ್ಯ. ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಯಾರಾದರೂ ನಿಮ್ಮ ಮೇಲೆ ಕೋಪ ಮಾಡ್ಕೊಂಡ್ರೆ ಸುಮ್ಮನೆ ನಿಂತ್ಕೊಳ್ಳೋ ಬದಲು ಸ್ಮೈಲ್ ಮಾಡ್ತಾ ಪಕ್ಕಕ್ಕೆ ಸರೀರಿ. ಇದೇ ಎನರ್ಜಿ ನಿಮಗೆ ಬೇಕಾಗಿರೋದು. ಅವಳು ನಿಮ್ಮನ್ನ ರಿಜೆಕ್ಟ್ ಮಾಡಿದಾಗ ಇದೇನು ನನಗೆ ದೊಡ್ಡ ವಿಷಯ ಅಲ್ಲ ಬಿಡು ಅನ್ನೋ ಥರ ಬಿಹೇವ್ ಮಾಡಿ. ಸಿಂಪಲ್ಲಾಗಿ ಏನಾದರೂ ಹೇಳಿ, ಸರಿ ಆಯಿತು, ಚಿಂತೆ ಮಾಡಬೇಡ, ನಿನಗೇನನ್ಸುತ್ತೋ ಅದನ್ನೇ ಮಾಡು, ಇಷ್ಟು ಹೇಳಿ ಸಾಕು. ಅಂಡ್ ಇದರಿಂದ ಏನಾಗುತ್ತೆ ಗೊತ್ತಾ, ಅವಳಿಗೆ ನಿಜವಾಗ್ಲೂ ಚಿಂತೆ ಶುರುವಾಗುತ್ತೆ. ಇಂಥ ಸೀರಿಯಸ್ ವಿಷಯನ ಇವನು ಯಾಕೆ ಇಷ್ಟೊಂದು ಲೈಟಾಗಿ ತಗೋತಿದ್ದಾನೆ, ನಾನೇ ಏನಾದರೂ ಇವನನ್ನ ಮಿಸ್ಜಡ್ಜ್ ಮಾಡಿಬಿಟ್ನಾ, ಇಲ್ಲ ನಾನೇ ಏನಾದರೂ ಮಿಸ್ ಮಾಡ್ತಿದ್ದೀನಾ ಅಂತ. ಅವಳ ರಿಜೆಕ್ಷನ್ ನಿನ್ನ ಸ್ವಲ್ಪ ಕೂಡ ಅಲುಗಾಡ್ಸೋಕ್ಕಾಗಲ್ಲ ಅನ್ನೋದನ್ನ ನೀವು ಅವಳಿಗೆ ತೋರ್ಸೋ ಕ್ಷಣ ಆ ಒಂದು ಸಣ್ಣ ಅನುಮಾನದ ಬೀಜ ಬೆಳೆಯೋಕೆ ಪ್ರಾರಂಭ ಮಾಡುತ್ತೆ. Because if you are unbothered, you are unforgettable. Point number two, shift the focus. It's about you now.
ತುಂಬ ಜನ ಹುಡುಗರು ಎಡವೋದಿಲ್ಲೇ. ಅವರು ಅವಳ ಮೇಲೆ ಮಾತ್ರ ಫೋಕಸ್ ಮಾಡ್ತಾರೆ. ಅವಳು ಯಾಕೆ ನನ್ನ ರಿಜೆಕ್ಟ್ ಮಾಡಿದ್ಲು ಅಂತ ಚಿಂತೆ ಮಾಡ್ತಾ, ಅವಳು ಆಡಿರೋ ಪ್ರತಿಯೊಂದು ಪದನೂ ಅನಲೈಸ್ ಮಾಡ್ತಾ, ಅವಳ ಮನ್ಸನ್ನ ಬದಲಾಯಿಸೋದು ಹೇಗೆ ಅಂತ ಲೆಕ್ಕಾಚಾರ ಮಾಡ್ತಿರ್ತಾರೆ. ಬಟ್ ಬ್ರೋ, ನಿಮ್ಗೊಂದು ವಿಷಯ ಹೇಳ, ಅವಳ ಬಗ್ಗೆ ಚಿಂತೆ ಮಾಡೋದನ್ನ ಬಿಟ್ಬಿಡು. ಯಾಕಂದ್ರೆ ಅವಳ ಯೋಚನೆ, ಆಲೋಚನೆಗಳನ್ನ ನಿನ್ನ ಕೈಯಲ್ಲಿ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಆದ್ರೆ ಮುಂದೆ ಏನ್ ಮಾಡಬೇಕು ಅನ್ನೋದು ಇನ್ನೂ ನಿಮ್ಮ ಕಂಟ್ರೋಲಲ್ಲೇ ಇದೆ. ಆದ್ರಿಂದ ಈಗ ಗೇರ್ ಚೇಂಜ್ ಮಾಡಿಕೊಂಡು ಏನೇ ಮಾಡೋದಿದ್ರೂ ಅದನ್ನ ನಿಮಗೋಸ್ಕರ ಮಾಡೋ ಸಮಯ. ನಿಮ್ಮ ಬಗ್ಗೆ ನೀವೇ ಕ್ವಶನ್ ಕೇಳೋ ಮೂಲಕ ಪ್ರಾರಂಭ ಮಾಡಿ. ನಿಮ್ಮ ಲೈಫಲ್ಲಿ ಯಾವ ಯಾವ ವಿಷಯಗಳನ್ನ ನೆಗ್ಲೆಕ್ಟ್ ಮಾಡ್ತಿದ್ದೀರಾ? ನಿಮ್ಮ ಫಿಟ್ನೆಸ್ಸಾ, ನಿಮ್ಮ ಕರಿಯರ ಅಥವಾ ನಿಮ್ಮ ಸೋಷಿಯಲ್ ಸರ್ಕಲ್ಲ? ಏನೇ ಆಗಿದ್ರೂ ಸರಿ, ಅದನ್ನೆಲ್ಲ ಮತ್ತೆ ಪ್ರಾರಂಭ ಮಾಡೋ ಸಮಯ. ಅಂಡ್ ಇದೆಲ್ಲ ಯಾಕೆ ಮುಖ್ಯ ಅನ್ನೋದನ್ನು ಹೇಳ್ಬಿಡ್ತೀನಿ. ನಿಮ್ಮ ಮೇಲೆ ನೀವೇ ಫೋಕಸ್ ಮಾಡೋದಕ್ಕೆ ಶುರು ಮಾಡಿದಾಗ ನಿಮ್ಮನ್ನ ನೀವು ರಿಜೆಕ್ಷನ್ನಿಂದ ಡಿಸ್ಟ್ರಾಕ್ಟ್ ಮಾಡೋದು ಮಾತ್ರ ಅಲ್ಲ, ಅವಳು ಮತ್ತೆ ಬೇರೆ ಯಾರೂ ಕೂಡ ಇಗ್ನೋರ್ ಮಾಡೋಕ್ಕಾಗದೇ ಇರೋವಂಥ ಹೊಸ ವ್ಯಕ್ತಿನ ನೀವೇ ಬಿಲ್ಡ್ ಮಾಡ್ಕೋತೀರ. ಸೊ ಇವತ್ತಿಂದ ಅವಳ ಹಿಂದೆ ಓಡೋದನ್ನ ನಿಲ್ಲಿಸಿ ನಿಮ್ಮ ಪೊಟೆನ್ಷಿಯಲ್ ಹಿಂದೆ ಓಡೋದಕ್ಕೆ ಪ್ರಾರಂಭ ಮಾಡಿ. Point number three, transform, don't perform. ಇದು ಅವಳನ್ನಾಗ್ಲಿ ಅಥವಾ ಇನ್ಯಾರನ್ನೋ ಇಂಪ್ರೆಸ್ ಮಾಡೋದಕ್ಕೋಸ್ಕರ ಶೋ ಮಾಡೋದ್ರ ಬಗ್ಗೆ ಅಲ್ಲ. ನಾನು ಹೇಳ್ತಿರೋದು ರಿಯಲ್ ಟ್ರಾನ್ಸ್ಫಾರ್ಮೇಷನ್ ಬಗ್ಗೆ. ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ದೆ ಗೌರವ ಗಳಿಸೋ ವ್ಯಕ್ತಿಯಾಗಿ ಬದಲಾಗೋದ್ರ ಬಗ್ಗೆ. ಬೇಸಿಕ್ಕಿಂದಾನೇ ಶುರು ಮಾಡಿ. ನಿಮ್ಮ ಫಿಸಿಕಲ್ ಹೆಲ್ತ್ ಕಡೆ ಗಮನ ಕೊಡಿ. ನಿಮ್ಮ ಬಾಡಿಗೆ ಒಂದು ಶೇಪ್ ಅಂತ ಇದ್ರೆ ನೀವು ನೋಡೋಕೆ ಮಾತ್ರ ಬೆಟರಾಗಿ ಕಾಣಲ್ಲ, ನಿಮ್ಗಾಗೋ ಫೀಲಿಂಗ್ ಕೂಡ ಬೆಟರ್ ಆಗಿರುತ್ತೆ. ಅದರಿಂದ ನಿಮ್ಗೊಂದು ಕಾನ್ಫಿಡೆನ್ಸ್ ಬರುತ್ತೆ. ಆ ಕಾನ್ಫಿಡೆನ್ಸ್ ನಿಮ್ಮಿಂದ ಹೊರಹೊಮ್ತಾ ಇರುತ್ತೆ ಅಂಡ್ ಜನ ಅದನ್ನ ತಕ್ಷಣನೇ ಗ್ರಹಿಸ್ತಾರೆ. ಆಮೇಲೆ ನಿಮ್ಮ ಮನ್ಸು, ಓದಿ, ಕಲೀರಿ, ನಿಮ್ಮ ಸ್ಕಿಲ್ಸ್ನ ಡೆವಲಪ್ ಮಾಡ್ಕೊಳ್ಳಿ. ಒಂದು ವಿಷಯನ ಯಾವತ್ತೂ ಮರಿಬೇಡಿ. ಯಾವ ಒಬ್ಬ ವ್ಯಕ್ತಿ ಯಾವಾಗಲೂ ಬೆಳೀತಾ ಇರ್ತಾನೋ ಅವನು ಯಾವಾಗಲೂ ಕೂಡ ಅಟ್ರಾಕ್ಟಿವ್ ಆಗೇ ಕಾಣಿಸ್ತಾ ಇರ್ತಾನೆ. ಸೊ ನೀವು ನಿಜವಾಗ್ಲೂ ನಿಮ್ಮನ್ನ ನೀವು ಇಂಪ್ರೂವ್ ಮಾಡ್ಕೊಂಡಾಗ ಅವಳಿಗೆ ರಿಗ್ರೆಟ್ ಫೀಲ್ ಬರೋ ಥರ ಮಾಡೋದು ಮಾತ್ರ ಅಲ್ಲ, ನಿಮ್ಮ ಬಗ್ಗೆ ಹೆಮ್ಮೆ ಪಡೋ ಥರ ಮಾಡ್ತೀರಾ. ಅಂಡ್ ಆ ಭಾವನೆ ಇದೆಯಲ್ಲ, ಅದಕ್ಕೆ ಬೆಲೆನೇ ಕಟ್ಟೋಕ್ಕಾಗಲ್ಲ. ಯಾಕಂದ್ರೆ ನಿಮ್ಮ ಬಗ್ಗೆ ನೀವೇ ಹೆಮ್ಮೆ ಪಡುವಾಗ ನಿಮಗೆ ಬೇರೆಯವರಿಂದ ಸಿಗೋ ವ್ಯಾಲಿಡೇಷನ್ ಅವಶ್ಯಕತೆನೇ ಇರಲ್ಲ. Point number four, the power of absence. ಇಲ್ಲಿದೆ ಒಂದು ಚಿಕ್ಕ ಸೀಕ್ರೆಟ್. ಇಲ್ಲಿ ಜನಕ್ಕೆ ಒಂದು ವಸ್ತುನ ಕಳ್ಕೊಳ್ಳೋವರೆಗೂ ಅದ್ರ ಬೆಲೆ ಗೊತ್ತಾಗಲ್ಲ. ಸೊ ಅವಳು ನಿಮ್ಮನ್ನ ರಿಜೆಕ್ಟ್ ಮಾಡಿದ್ಮೇಲೆ ನೀವು ಕಣ್ಮರೆ ಆಗಬೇಕು. No text, no social media interactions, no post, no likes, just silence. ಯಾಕೆ? ಯಾಕಂದ್ರೆ ಸೈಲೆನ್ಸ್ is powerful.
ಅದು ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡುತ್ತೆ. ಅದರಿಂದ ಅವಳು ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾಳೆ, ಯಾಕೆ ಇವನು ಸಡನ್ಲಿ ಸೈಲೆಂಟ್ ಆಗ್ಬಿಟ್ಟ, ಏನ್ ಮಾಡ್ತಿದ್ದಾನೆ, ಬೇರೆಯವ್ರ ಥರ ಯಾಕೆ ಇವನು ನನ್ನ ಹಿಂದೆ ಬೀಳ್ತಿಲ್ಲ ಅಂತ. ಅಂಡ್ the best part ಏನು ಗೊತ್ತಾ? ಅವಳು ನಿಮ್ಮ ಬಗ್ಗೆ ಚಿಂತೆ ಮಾಡ್ತಿರ್ತಾಳೆ, ಆದರೆ ನೀವು ಬೆಟರ್ ಲೈಫ್ನ ಲೀಡ್ ಮಾಡ್ತಾ ಇರ್ತೀರ. ಈಗ ನೀವೇ ಯೋಚನೆ ಮಾಡಿ, ನೀವು ಅವಳ ಹಿಂದೆ ನಾಯಿ ಥರ ಅಲ್ಕೊಂಡು ಅವಳ ಅಟೆನ್ಷನ್ಗೋಸ್ಕರ ಕಾಯ್ತಾ ಕೂತ್ಕೊಳ್ಳೋ ವ್ಯಕ್ತಿನ, ಅಥವಾ ಅವಳ ಬಗ್ಗೆ ಕೇರ್ ಮಾಡೋಕ್ಕೂ ಕೂಡ ಟೈಮ್ ಸಿಗದೆ ಇರೋ ಅಷ್ಟು ಅವನ ಕೆಲಸದಲ್ಲಿ ಬ್ಯುಸಿಯಾಗಿರೋ ವ್ಯಕ್ತಿನ? ಸೊ ಮೊದಲು ಅವಳ ಆಬ್ಸೆನ್ಸ್ ಕೂಡ ನಿಮ್ಮ ಗಮನಕ್ಕೆ ಬರದೇ ಇರೋ ರೇಂಜ್ಗೆ ನಿಮ್ಮ ಲೈಫ್ನ ಬಿಲ್ಡ್ ಮಾಡ್ಕೊಳ್ಳೋದ್ರಲ್ಲಿ ಬ್ಯುಸಿಯಾಗಿ. ಆಗ ನಿಮ್ಮ ಆಬ್ಸೆನ್ಸ್ನ ಅವಳೇ ನೋಟಿಸ್ ಮಾಡ್ತಾಳೆ. Point number five, confidence in action. Let her see the change. ಈಗ ನೀವು ಮತ್ತೆ ದಾರಿ ತಪ್ಪಿದ್ರೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಮಾತಾಡೋಣ. ಮೇ ಬಿ ಅದು ಯಾವುದೋ ಒಂದು ಪಾರ್ಟಿ ಆಗಿರ್ಬೋದು, ಮ್ಯೂಚುವಲ್ ಗ್ಯಾದರಿಂಗ್ ಆಗಿರ್ಬೋದು, ಅಥವಾ ಸಡನ್ಲಿ ಅವಳು ನಿಮ್ಮ ಮುಂದೆ ಬರ್ಬೋದು. ಆ ಕ್ಷಣ ಬಂದಾಗ ನೀವು ಸೆಲ್ಫಿಶ್ ಆಗಿ ಬಿಹೇವ್ ಮಾಡಲ್ಲ, ಅವಳಿಗೆ ನೋವಾಗೋ ರೀತಿ ನಡ್ಕೊಳ್ಳಲ್ಲ. ಈಗಾಗಲೇ ನೀವು ಗೆದ್ದಿದ್ದೀರಾ ಅನ್ನೋ ಥರ ಬಿಹೇವ್ ಮಾಡ್ತೀರಾ. ನಿಮ್ಮಿಬ್ರು ಮಧ್ಯೆ ನಡೆಯೋ ಮಾತುಕತೆ ಕ್ಯಾಶುವಲ್ ಆಗಿರಲಿ, ಲೈಟ್ ಆಗಿರಲಿ, ಕೂಲ್ ಆಗಿರಲಿ, ಅದ್ರ ಬಗ್ಗೆ ಒಂದು ಮಾತು ಆಡ್ದೇನೆ ನೀವು ಅವಳಿಗೆ ತೋರಿಸಿ, ಇವಾಗ ನಾನು ಮೂವ್ ಆನ್ ಆಗಿದ್ದೀನಿ, ನೀನು ಇಲ್ಲದೇ ಇದ್ರೂ ಕೂಡ ಲೈಫಲ್ಲಿ ಬೆಳೀತಾ ಇದ್ದೀನಿ ಅನ್ನೋದನ್ನ. ಈಗ ನಡೆಯೋ ಮ್ಯಾಜಿಕ್ ಏನು ಗೊತ್ತಾ? ಅವಳು ನಿನ್ನ ಒಬ್ಬ ಹೊಸ ವ್ಯಕ್ತಿ ಥರ ನೋಡ್ತಾಳೆ. ಫಿಟ್ ಆಗಿರೋ, ಫೋಕಸ್ಡ್ ಆಗಿರೋ ವ್ಯಕ್ತಿನ, ಅವಳು ಅಂಡರ್ ಎಸ್ಟಿಮೇಟ್ ಮಾಡಿರೋ ವ್ಯಕ್ತಿನ ನೋಡ್ತಾಳೆ. ಅವಳ ಮುಖಕ್ಕೆ ತಿಕ್ಕೋದಲ್ಲ, ಅವಳಿಗೆ ತೋರ್ಸೋದಕ್ಕೆ ನಿಮ್ಮ ಆ್ಯಕ್ಷನ್ಸ್ ಮೂಲಕ ಅವಳ ಯೋಚನೆಗೂ ಮೀರಿ ನಾನು ಬೆಳೀತಾ ಇದ್ದೀನಿ ಅಂತ. ಅಂಡ್ ಟ್ರಸ್ಟ್ ಮೀ ಬ್ರೋ, ಆ ರಿಗ್ರೆಟ್ ಫೀಲ್ ಅವಳ ತಲೆಯಲ್ಲಿ ಕೊನೆವರೆಗೂ ಇರುತ್ತೆ. Point number six, the final transformation. Be unshakable. ಯಾರ ಅಪ್ರೂವಲ್ಗೋಸ್ಕರನೂ ಕಾಯ್ತಾ ಕೂರ್ದೇ ಇರೋ ವ್ಯಕ್ತಿಯಾಗಿ ಬದಲಾಗೋದು. ನೀವೇ ಹೆಮ್ಮೆ ಪಡೋವಂಥ ಲೈಫ್ನ ಬಿಲ್ಡ್ ಮಾಡ್ಕೊಂಡಾಗ rejection stop being setback and start being filter. ಅವಳು ನನಗೋಸ್ಕರ ರೆಡಿ ಇರಲಿಲ್ಲ ಅಂತ ಹೇಳೋ ಮತ್ತೊಂದು ವಿಧಾನ. ಆ್ಯಂಡ್ ಈ ಲೆವೆಲ್ನ ಯಾವಾಗ ನೀವು ರೀಚ್ ಆಗ್ತೀರೋ, ಅವಳು ನನ್ನ ರಿಜೆಕ್ಟ್ ಮಾಡಿರೋದಕ್ಕೆ ರಿಗ್ರೆಟ್ ಆಗ್ತಾಳಾ ಇಲ್ವಾ ಅನ್ನೋದ್ರ ಬಗ್ಗೆನೂ ನೀವು ತಲೆ ಕೆಡಿಸ್ಕೊಳ್ಳಲ್ಲ. ಯಾಕಂದ್ರೆ ನಿಮ್ಗದಾಗ್ಲೇ ಅರ್ಥ ಆಗಿರುತ್ತೆ ನಿಮ್ಮ ಪ್ರೈಸ್ ನೀವೇ ಅಂತ. ತನ್ನದೇ ಆದ ಮೌಲ್ಯಗಳನ್ನು ಸೃಷ್ಟಿ ಮಾಡೋ ವ್ಯಕ್ತಿ ನೀವೇ. ಯಾರ ಹಿಂದೆನೂ ಓಡದೇ ಇರೋ, ಒಂದೇ ಕಡೆ ನಿಲ್ದೇ ಇರೋ ವ್ಯಕ್ತಿ. ಆ್ಯಂಡ್ ಆ ನಿಮ್ಮ ಎನರ್ಜಿನ ಯಾರ ಕೈಯಲ್ಲೂ ತಡೆದು ನಿಲ್ಸೋಕ್ಕಾಗಲ್ಲ. ಸೊ ಅವಳು ರಿಗ್ರೆಟ್ ಆಗೋದ್ರ ಬಗ್ಗೆ ಚಿಂತೆ ಮಾಡೋದನ್ನು ಬಿಟ್ಟಾಕಿ ನಿಮ್ಮ ಸ್ವಂತ ಅಭಿವೃದ್ಧಿ ಕಡೆ ಗಮನ ಹರಿಸಿ. ಯಾಕಂದರೆ ನೀವು ಯಾವಾಗ ಇದನ್ನೆಲ್ಲ ಮಾಡ್ತೀರೋ ಆಗ ಅವಳು ನಿಮ್ಮನ್ನ ರಿಜೆಕ್ಟ್ ಮಾಡಿ ಹೋಗಿರೋದಕ್ಕೆ ರಿಗ್ರೆಟ್ ಆಗೋದು ಮಾತ್ರ ಅಲ್ಲ, ನಾನು ಯಾಕಾದರೂ ಅವನ್ನ ರಿಜೆಕ್ಟ್ ಮಾಡೋದ್ನೋ, ನನಗಿದು ಬೇಕಿತ್ತ ಅನ್ಕೋಬೇಕು.
ರಿಜೆಕ್ಷನ್ನೇ ಕೊನೆ ಅಲ್ಲ ಬ್ರೋ, ಅದು ಒಂದು ಕಿಡಿ. ಈ ವಿಷಯನೇ ಗ್ರೋ ಆಗೋದಕ್ಕೆ, ಬದಲಾಗೋದಕ್ಕೆ ನಿಮ್ಮನ್ನ ಪುಷ್ ಮಾಡೋದು. ಅದನ್ನ ನೀವು ಎಷ್ಟು ಅಳವಡಿಸ್ಕೋತೀರೋ ಅದು ನಿಮ್ಮನ್ನ ಅಷ್ಟೇ ಕಡಿಮೆ ಕಂಟ್ರೋಲ್ ಮಾಡುತ್ತೆ. ಸೊ ನೆಕ್ಸ್ಟ್ ಟೈಮ್ ಯಾರಾದರೂ ನಿನ್ನ ಮೇಲೆ ನನಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿದ್ರೆ ಈ ಮಾತನ್ನ ನೆನ್ಪು ಮಾಡ್ಕೋ. ಇದೇ ನಿಮ್ಮ ಸ್ಟೋರಿಗೆ ಶುಭಮ್ ಅಲ್ಲ, ಮೊದಲಿಂದ ಎಲ್ಲದನ್ನೂ ಹೊಸದಾಗಿ ಬರೆಯೋ ಒಂದು ಹೊಸ ಅಧ್ಯಾಯ. ಅಂಡ್ ನೀವಲ್ಲಿಂದ ಆಚೆ ಬಂದಾಗ ಕೇವಲ ನಿಮ್ಮನ್ನ ರಿಜೆಕ್ಟ್ ಮಾಡಿರೋದಕ್ಕೆ ರಿಗ್ರೆಟ್ ಫೀಲ್ ಬರ್ಸೋ ಅಂಥ ವ್ಯಕ್ತಿ ಆಗಲ್ಲ, ಅದನ್ನ ಕೇರೇ ಮಾಡದೇ ಇರೋ ಅಂಥ ವ್ಯಕ್ತಿ ಆಗ್ತೀರ. ಸೊ ಈಗ ಆಚೆ ಹೋಗಿ ನಿಮಗೆ ಹೆಮ್ಮೆ ತಂದ್ಕೊಡೋ ಅಂಥ ಲೈಫ್ನ ಬಿಲ್ಡ್ ಮಾಡ್ಕೊಳ್ಳಿ. Because in the end it's not about her, it's about you.